ಎಲ್ಲರಿಗೂ ನಮಸ್ಕಾರ ಏನು ಆಗಿದೆ ಅಂತ ನನಗೆ ಆಲ್ರೆಡಿ ಮಾಹಿತಿ ರೀಚ್ ಆಗಿರುತ್ತೆ ಯಾರ್ಯಾರು ಪ್ಯಾನಿಕ್ ಆಗಿ ಮೆಸೇಜ್ ಮಾಡ್ತಿದ್ದೀರಾ ದೇ ಇಸ್ ನಥಿಂಗ್ ಟು ವರಿ ಆ್ಯಂಡ್ ಕಂಪ್ಲೀಟ್ಲಿ ಫೈನ್ ಸ್ವಲ್ಪ ಲೇಟ್ ಆಗಿತ್ತು ಬಟ್ ಡಾಕ್ಟರ್ಸ್ ಎಲ್ಲ ಪ್ರಿಕಾಷನ್ಸ್ ಎಲ್ಲ ತಗೊಂಡಿದ್ದಾರೆ ಆ್ಯಂಡ್ ದೇ ಹ್ಯಾವ್ ಗಿವನ್ ಟ್ರೀಟ್ಮೆಂಟ್ ಸೊ ದಯವಿಟ್ಟು ಯಾರು ಪ್ಯಾನಿಕ್ ಆಗಬೇಡಿ ಆ್ಯಂಡ್ ಥ್ಯಾಂಕ್ಸ್ ಟು ಆಲ್ ದ ಮೀಡಿಯಾ ನೀವು ಏನು ಕನ್ಸರ್ನ್ ತೋರಿಸಿದ್ದೀರಾ ಆ್ಯಂಡ್ ಎವ್ರಿ ಒನ್ ಮಸ್ ಮೆಸೇಜಿಂಗ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಕಂಪ್ಲೀಟ್ಲಿ ಫೈನ್ ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಏನು ಆಗಿದೆ ಅಂತ ನಿಮಗೆ ಆಲ್ರೆಡಿ ಮಾಹಿತಿ ರೀಚ್ ಆಗಿರುತ್ತೆ ಯಾರು ಯಾರ್ಯಾರು ಪ್ಯಾನಿಕ್ ಆಗಿ ಮೆಸೇಜ್ ಮಾಡ್ತಿದ್ದಾರೆ ದೇ ಇಸ್ ನಥಿಂಗ್ ಟು ವರಿ ಆ್ಯಂಡ್ ಕಂಪ್ಲೀಟ್ಲಿ ಫೈನ್ ಸ್ವಲ್ಪ ಫಾರ್ ಲೇಟ್ ಆಗಿತ್ತು ಬಟ್ ಡಾಕ್ಟರ್ಸ್ ಎಲ್ಲ ಪ್ರಿಪರ್ಷನ್ಸ್ ಎಲ್ಲ ತಗೊಂಡಿದ್ದಾರೆ ಆ್ಯಂಡ್ ದೇ ಹ್ಯಾವ್ ಗಿವನ್ ಟ್ರೀಟ್ಮೆಂಟ್ ಸೊ ದಯವಿಟ್ಟು ಯಾರು ಪ್ಯಾನಿಕ್ ಹಾಕಬೇಡಿ ಆ್ಯಂಡ್ ಥ್ಯಾಂಕ್ಸ್ ಟು ಆಲ್ ದ ಮೀಡಿಯಾ ನೀವು ಏನು ಕನ್ಸರ್ನ್ ತೋರಿಸಿದ್ದೀರಾ ಆ್ಯಂಡ್ ಎವ್ರಿ ಒನ್ ವರ್ ಈಸ್ ಮೆಸೇಜಿಂಗ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಕಂಪ್ಲೀಟ್ಲಿ ಫೈನ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಏನು ಆಗಿದೆ ಅಂತ ನಿಮಗೆ ಆಲ್ರೆಡಿ ಮಾಹಿತಿ ರೀಚ್ ಆಗಿರುತ್ತೆ ಆ್ಯಂಡ್ ಯಾರ್ಯಾರು ಪ್ಯಾನಿಕ್ ಆಗಿ ಮೆಸೇಜ್ ಮಾಡ್ತಿದ್ದಾರೆ ದೇರ್ ಇಸ್ ನಥಿಂಗ್ ಟು ವರಿ ಆ್ಯಂಡ್ ಕಂಪ್ಲೀಟ್ಲಿ ಫೈನ್ ಸ್ವಲ್ಪ ಲೇಟ್ ಆಗಿತ್ತು ಬಟ್ ಡಾಕ್ಟರ್ಸ್ ಎಲ್ಲ ಪ್ರಿಕಾಷನ್ಸ್ ಎಲ್ಲ ತೊಗೊಂಡಿದ್ದಾರೆ ಆ್ಯಂಡ್ ದೇ ಹ್ಯಾವ್ ಗಿನ್ ಟ್ರೀಟ್ಮೆಂಟ್ ಸೊ ದಯವಿಟ್ಟು ಯಾರು ಪ್ಯಾನಿಕ್ ಆಗಬೇಡಿ ಆ್ಯಂಡ್ ಥ್ಯಾಂಕ್ಸ್ ಟು ಆಲ್ ದ ಮೀಡಿಯಾ ನೀವು ಏನು ಕನ್ಸರ್ನ್ ತೋರಿಸಿದಿರಾ ಆ್ಯಂಡ್ ಎವ್ರಿ ಒನ್ ಹೂ ಈಸ್ ಮೆಸೇಜಿಂಗ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್